ರಾತ್ರಿ ಎಬ್ಬಿಸಿ ಅದು ಏನೋ ಓ ಆರ್ ಎಸ್ ಕುಡ್ಸಿದ ಸ್ವಲ್ಪ.
ಏನು ಯಾಕೆ ವಾಸನೆ ಬರತ್ತೆ
ಐ ಅದೇ ಮ್ಯಾಲೆ ಗೊತ್ತಾಗೈತಲ್ಲ, ಅಂಜಾಕ್ ಹೋಗ್ಬೇಡ, ಇನ್ ಮೇಲೆ ಅಂಜಂಗಿಲ್ಲ. ಬರ್ರಿ ನಮ್ಮ ದಿನಚರಿನ ಸ್ಟಾರ್ಟ್ ಮಾಡೋಣ. ಹಾಯ್ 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 ಎಲ್ಲರಿಗೂ, welcome back to Mister Missus Sai YouTube channel. ಇವತ್ತು ಯಾರ್ಯಾರು ಆ್ಯನಿವರ್ಸರಿ ಐತಿ, ಯಾರ್ಯಾರು ಬರ್ಡೇ ಐತಿ, ಎಲ್ಲರಿಗೆ ನಮ್ಮ ಕಡೆಯಿಂದ ಬೆಸ್ಟ್ ವಿಶಸ್. ನೀನು ಈ ವರ್ಷ ಡ್ರೈ ಫ್ರೂಟ್ಸ್ ತಿನ್ನಂಗೆ ಕಾಣಲ್ಲ ಅವನು.
ನಾ ಖಾಲಿ ಹೊಟ್ಟೆ ತಿನ್ನಲ್ಲ, ನನಗೆ ಹಾಗೆ ಬರಾಕ್ತಿರ್ಬೇಕು.
ಮೂರು ತಿಂಗಳು ಮುಗ್ಯಾಕೆ ಬಂತು, ಮುಗೀತು ನಿನಗೆ ಅಂದ್ರೂ.
ಮುಗಿದ್ರು ನನಗೆ ವಾಂತಿನ ನಿಂತಿಲ್ಲಲ್ಲ, ಒಳ್ಳೆ ಸ್ಟಾರ್ಟ್ ಆಗೈತಿ.
ಗೈಸ್ ನೋಡ್ರಿ, ನಾ ಮಾಡಿದ ಡ್ರೈ ಫ್ರೂಟ್ಸು ಲಡ್ಡು ಇನ್ನ ಹಂಗೆ ಬಿದ್ದಾವು, ಒಂದು ಮುಟ್ಟಿಲ್ಲ. ಮತ್ತೆ ಏನು ಬಿಲ್ಡಪ್ ಕೊಡ್ತಿದ್ದ? ಮೂರು ತಿಂಗಳು ಆಲಿ full routine life style change ಮಾಡ್ಕೊಂಡ್ಬಿಡ್ತೀನಿ ನಾನು.
ಮತ್ ನೀ ಮೂರ್ ತಿಂಗಳಾಗಿಂದೆಲ್ಲ ನಿಂದ್ರ ತಂದಿದಿ ಅಂದಿದ್ಯಾ, ಮತ್ತೇನು ಇದನ್ನೇ ಇಲ್ಲ.
ನಿಂದ್ರತ್ತ ಇನ್ನೊಂದು ವಾರ ಎರಡು ವಾರ ಇರ್ತೈತಂತ ಅಷ್ಟೇ, ತಿನ್ನು ಏನಾಗಲ್ಲ. ಕಟ್ ತರ್ಲೇನು ಇಲ್ಲೇ ಬಕೆಟ್ ಅದನ್ನ ಅಲ್ಲೇ ಓಕೆ.
ಅಲ್ಲಿ ಹೋಗ್ತೀನಿ.
ಇಲ್ಲಿ ಕಿಚನ್ದಾಗ ಇಟ್ಟರೆ ಈಸಿ ಆಗುತ್ತಿಲ್ಲ ಅದು.
ಬೇಡ, ಸ್ಮೆಲ್
ಸ್ಮೆಲ್ ಬರುತ್ತಾ?
ನಡ್ಗಕತ್ತ,
ಯಾಕ?
ಶಕ್ತಿ ಇಲ್ಲ, ವಾಂತಿ ಮಾಡ್ಕೊಂಡ ವಾ ಹೊಲಸು ಮುಚ್ಚಲೇ ಬರ್ಲ.
ಇವತ್ತು ನೋಡ್ರಿ ನಾಷ್ಟ ಸ್ವೀಟ್ ಮಾಡಬೇಕು ಇವತ್ತು. ಸಜ್ಜಕ ಅಂತಾರೆ ನಮ್ಮ ಕಡೆ, ಸಜ್ಜಕ ಅಂತಾರೆ, ಚಜಕ ಚಜಕ ಏನು ಸಜ್ಜಕ ಎಲ್ಲ ಒಂದೇ, ಸಜ್ಜಕ ಅಂತಾರೆ, ಸಜ್ಜಕ ಅಂತಾರೆ.
ಏನ
ಇದನ್ನ ಪೈಲ್ವಾನ್ಗಳು ತಿಂತಾರೆ ನಮ್ಮ ಕಡೆ, ಗರಡಿ ಮನೆ ಪೈಲ್ವಾನ್ ಇರ್ತಾರಲ್ಲ ಅವ್ರು ತಿಂತಿರ್ತಾರೆ. ಇವತ್ತು ಸುಂಟಾಗಿ ತಿನ್ನಿಸ್ತೀನಿ ಅದನ್ನು, ಕುಸ್ತಿ ಹಿಡಿತಾಳ ನನ್ನ ಜೊತೆ. ಏನಂದ್ರೆ ತಮ್ಮನೇರೊಳಗೆ ನೋಡ್ದಂಗೆ ಸುನಿತಾ ಫುಲ್ ರಾತ್ರಿ ಅಂಜ್ಬಿಟ್ಟ, ಅಂಜಿ ಏನು ಫುಲ್ ರಾತ್ರಿ ನಿದ್ದಿಲ್ಲ. ನಾವು ಈಗ ಎಷ್ಟೇ ಟೈಮ್? ಹತ್ತು ಗಂಟೆಗೆ ಎದ್ದೀವಿ ಇವತ್ತು.
ಒಂಬತ್ತುವರೆಗೆ ಎದ್ದೇವಿ.
ಹಾಂ, ಒಂಬತ್ತುವರೆ ಹೆಚ್ಚು ಕಮ್ಮಿ ಹತ್ತು ಗಂಟೆಗೆ ಎದ್ದೀವಿ. ರಾತ್ರಿ ಎಲ್ಲ ಎಚ್ಚರಿದ್ದೀವಿ. ಅಂಜ್ಬಿಟ್ಟಾಳಕ್ಕೆ ಅಂಜಿ ಕೇಸಿ ಫುಲ್ಲು ರಾತ್ರಿ ಒಂಥರ ಜ್ವರ ಬಂದಂಗೇನು ಆಗ್ಬಿಟ್ಟಿತ್ತು. ನಾನು ಇಲ್ಲಿ ಮಕ್ಕೊಂಡಿದ್ದೆ ಹೊರಗೆ, ಸುನಿತಾನ ಒಳಗೆ ಮಲಗಿ ಮಲಗಿಸಿದ್ದೆ. ಇಲ್ಲಿ ಚಾಪೆ ಹಾಕೊಂಡು ನಾ ಮಕ್ಕೊಂಡಿದ್ದೆ. ಆಕಿ ಇನ್ನು ಇಲ್ಲೇ ಸಪ್ರೇಟ್ ಮಕ್ಕೋಬೇಕು, ನಾ ಏನೋ ರಾತ್ರಿ ಮಕ್ಕೊಳ ಕಾಲು ಇಲ್ಲಿ ಬಡಿಸ್ತೀನಿ ಅಂತ ಹೊಟ್ಟಿಗೆ ಅದಕ್ಕಂತೇಳಿ ಅಂದಿದ್ಲು. ನಾನು ಆಯ್ತು ಅಂತೇಳಿ ಇಲ್ಲೇ ಮಕ್ಕೊಂಡಿದ್ದೆ. ಅದು ಭಾರಿ ಧೈರ್ಯದವರು ಮೇಡಮ್ ಅವರು. ಏನು ಮಾಡಿಬಿಟ್ಟಾರಂದ್ರೆ ಬರೀ ತೋರಿಸ್ತೀನಿ ನಿಮ್ಗೆ, ಏನು ನೋಡಿ ಅಂಜಾಳ ಅಂತಂದ್ರೆ ನಿಮ್ಗೆ ತೋರಿಸ್ಲೇಬೇಕು. ಇಲ್ಲಿ ಮಕ್ಕೊಂಡಾಳ. ನಾನು ಚಾಪೆ ತೊಗೊಂಡು ಹೊರಗೆ ಮಕ್ಕೊಂಡಿದ್ದೆ. ಹೊರಗೆ ಮಕ್ಕೊಂಡಾಗ ಇದು ಕಿಟಕಿ ಇಷ್ಟೇ ಹಿಂಗೆ ಓಪನ್ ಇತ್ತು, ಗಾಳಿ ಬರಲಿ ಅಂತೇಳಿ. ಇಲ್ಲಿ ಗುಡ್ ನೈಟ್ ಹಚ್ಚಿಟ್ಟಿತ್ತು, ಇಲ್ಲಿ ಗುಡ್ ನೈಟ್ ಹಚ್ಚಿಟ್ಟಿದ್ದು ಸೊಳ್ಳೆ ಗಿಳ್ಳಿ ಏನು ಬರಲ್ಲ ಅಂತೇಳಿ. ಇಲ್ಲಿ ಒಂದು ಗೂಡು ಐತಿ, ತೋರಿಸ್ತೀನಿ ನೋಡ್ರಿ. ಇಲ್ಲಿ ಅಲ್ಲಿ ಒಂದು ಗೂಡು ಐತಿ, ಕಾಣಿಸುತ್ತ ಅದು? ಅದು ಪಾರಿವಾಳದ ಗೂಡು ಐತಿ. ಪಾರಿವಾಳ ರಾತ್ರಿ ಹೆಂಗೆ ಸೌಂಡ್ ಮಾಡ್ತಾವ ಅಂತ ಗೊತ್ತೈತಿಲ್ಲ ನಿಮಗೆ. ಅಲ್ಲಿ ಒಂದು ಎರಡು ಪಾರಿವಾಳ ಅದಾವ, ಒಂದು ಗಂಡು ಪಾರಿವಾಳ ಹೆಣ್ಣು ಪಾರಿವಾಳ ಅದಾವು.
ಅವೆರಡು ರಾತ್ರಿ ಸೌಂಡ್ ಮಾಡ್ತಾವೆ ಮಕ್ಕಳು ಒಂಥರ. ಅವು ದೆವ್ವದ ಪಿಕ್ಚರ್ ಒಳಗೆ ನೋಡಿರ್ತೀರಲ್ಲ, ಆಪ್ತ ಮಿತ್ರ ಆ ಪಿಕ್ಚರ್ ಒಳಗೆ ಒಂದು ಹಾಕ್ತೀನಿ ಆ ಸೌಂಡ್, ನೀವು ಕೇಳಿಸ್ಕೊರಿ. ಆ ಸೌಂಡು ಬಂದೈತೆ ರಾತ್ರಿ ಆಕಿ. ಆ ಸೌಂಡ್ ಬಂದ ಮೇಲೆ ಆ ಕಿಟಕಿ ಒಂದ್ಸಲ ಗಾಳಿ ಹಿಂಗೆ ಡಕ್ಕನ ಹೊಡ್ಕೊಂಡೈತಿ. ಚಾಲು ಚಾಲು ಅಳಕ್ಕೆ ಚಾಲು ಮಾಡ್ಬಿಟ್ಟಾಳ. ಯಾರು ಅಳ್ತಾರ ನಾ ರಾತ್ರಿ ಅಂತೇಳಿ ನಾ ಎದ್ದು ನೋಡ್ತೀನಿ, ಫುಲ್ ಹೊಚ್ಕೊಂಡ್ಬಿಟ್ಟಾಳ. ಹೊಚ್ಕೊಂಡು ಅಳಕ್ಕೆ ಚಾಲು ಮಾಡ್ಬಿಟ್ಟಾಳ. ಭಾರಿ ಧೈರ್ಯದಕ್ಕೆ ಸುನಿತಾ, ಹೌದಿಲ್ಲ? ನನಗಂದ್ರೆ ಜಿಗಿದಾಡಿ ಬರ್ತಿ, ಅಲ್ಲಿಗೆ ಹೋಗ್ಬೇಕಿಲ್ಲ. ರಾತ್ರಿ ಎಬ್ಬಿಸಿ ಅದು ಏನೋ ಓ ಆರ್ ಎಸ್ ಕುಡ್ಸಿದೆ ಸ್ವಲ್ಪ. ಎದಕ್ಕೆ ಕುಡ್ಸಿದೆ ನನಗೆ ಗೊತ್ತಿಲ್ಲ ಅದನ್ನು, ಓ ಆರ್ ಎಸ್ ಎದಕ್ಕೆ ಕುಡ್ಸಿದೆ ಅಂತೇಳಿ. ಓ ಆರ್ ಎಸ್ ಕುಡಿಸಿ ಮಕ್ಕೋಬೇಕಾದ್ರೆ ಮತ್ತೆ ಹೊಳ್ಳಿ ಒಂದು ಗಂಟೆ, ಒಂದೇನು ಒಂದೂವರೆಗೆ ಎಚ್ಚರ ಆದವರು ವಾಪಸ್ ನಾಲ್ಕು ಗಂಟೆಗೆ, ಮೂರುವರೆ ನಾಲ್ಕು ಗಂಟೆಗೆ ಮಕ್ಕೊಂಡಿವಿ. ನಿದ್ದೆನೇ ಆಗಿಲ್ಲ. ಬೆ ಎದ್ದು ನೋಡೋದ್ರೊಳಗೆ ಟೈಮ್ ಹತ್ತಾಗ್ಬಿಟ್ಟೈತಿ. ಪುಣ್ಯಕ್ಕೆ ಇವತ್ತು ಸಂಡೇ ಐತಿ, ಇಲ್ಲಾಂದ್ರೆ ನನ್ನ ಕೆಲಸ ಇನ್ನೂ ಪೆಂಡಿಂಗ್ ಇದ್ದು ಅದನ್ನೆಲ್ಲ ಮತ್ತು ನಾ ಹಿಂದೆ ಇದಾಕಿತ್ತು. ನಿಜವಾಗ್ಲೂ ಯಾರು ಆ ಥರ ಇತ್ತಂದ್ರೆ ಯಾರು ಅನ್ಸಕ್ಕೆ ಹೋಗ್ಬೇಡ್ರಿ. ಕಾಲೇಜ್ ಇಷ್ಟು ದಿನ ಇರ್ಲಾರ್ದು ಇವತ್ತು ಅಂಜಾಳ. ಭಾಳ ಸೆನ್ಸಿಟಿವ್ ಆಗ್ತಾಳೆ ಬರ್ಬರ್ತಾ ಅನ್ಸುತ್ತೆ. ಇನ್ನೊಂದೇನಂದ್ರೆ ಆ್ಯಕ್ಚುಲಿ ಸುನಿತಾ ಮಕ್ಕೋತಿದ್ಲಿಲ್ಲ ಹೊರಗೆ ಚಾಪೆ ತೊಗೊಂಡು ಕೇಸಿ. ನಿನ್ನೆ ನಿನ್ನೆ ನಮ್ಮ ಮೊನ್ನೆ ಎರಡು ದಿನದಿಂದ ನನಗೆ ಚಾಪೆ ಸ್ವಲ್ಪ ಕಂಫರ್ಟೇಬಲ್ ಆಗೋವಲ್ದು, ಒಳಗೆ ಮಕ್ಕೋತೀನಳ ಅಂತ ಟ್ರೈ ಮಾಡ್ತೀನಿ ಇಲ್ಲಿ ನಿದ್ದೆ ಬರಾಕತ್ತಿಲ್ಲ ಅಂತೇಳಿ, ಕನಸು ಬೀಳಾಗುತ್ತಾವ ಅಂತಂದ್ಲು. ಅದಕ್ಕಂತೇಳಿ ಒಳಗೆ ಮಲಗಿಸಿದ್ದು. ಒಳಗೆ ಮಲಗಿಸಿದ್ರೆ ಈ ಥರ ಕಾರ್ಬಾರ್ ಆಗೈತಿ.
ಇಲ್ಲಿ ಒತ್ತಾಡ ಇದೆ.
ಈಗ ಇಲ್ಲಿ ಐತೆ ನೋಡ್ರಿ, ಇದೇ ಪಾರಿವಾಳ, ಇದೇ ಮಗನು ಕಾರ್ಬಾರ್ ಮಾಡ್ಯವು. ನನ್ನ ಹೆಂಡ್ತಿಗೆ ಹಂಚಿಸಿಟ್ಟವು ಪಾಪ. ಎಸ್, ಇಲ್ಲಿಂದ ಇಲ್ಲೊಂದು ಐತಿ. ಈಗ ಇವೆರಡು ಗಂಡ ಹೆಣ್ಣು ಪಾರಿವಾಳ, ಇವೆರಡು ಸೇರಿ. ಇನ್ಮೇಲೆ ಗೊತ್ತಾಗೈತಲ್ಲ, ಅಂಜಾಕ್ ಹೋಗ್ಬೇಡ, ಇನ್ಮೇಲೆ ಅಂಜಂಗಿಲ್ಲ. ಬರ್ರಿ ನಮ್ಮ ದಿನಚರಿನ ಸ್ಟಾರ್ಟ್ ಮಾಡೋದು. ಅದ್ರಾಗ ಇದು ಮನ್ಯಾಗ ಯಾರು ಇರಲ್ಲ, ಗಂಡ ಹೆಂಡ್ತಿ ಇಬ್ಬರೇ ಇರ್ತಾರಂದ್ರು ಇಂಥ ಟೈಮ್ ಒಳಗಂತೂ ತಲೆ ಹಾಪ್ ಆಗ್ಬಿಡ್ತು. ಎಷ್ಟು ಎಷ್ಟು ಟೆನ್ಷನ್ ಆಗ್ಬಿಡ್ತೈತೆ ಅಂದ್ರೆ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು. ಒಬ್ರು ಯಾರು ದೊಡ್ಡವ್ರು ಇರ್ಬೇಕಂತ ಅದಕ್ಕೆ ಅನ್ನೋದು. ಸೊ ಈ ಮನೆಗೆ ಹೊಂಟೀವಿ, ಮನೆಗೆ ಫೋನ್ ಹಚ್ಚಿ ಹೇಳ ಸುಂತ ಇದು ತೊಂಬ ಅಂತ, ಕಬ್ಬಿನ ಹಾಲು ಬೇಕಂತ ಈಗ. ಕಬ್ಬಿನ ಹಾಲು ತೊಗೊಂಡು ಹಂಗೆ ಮನೆಗೆ ಹೋಗಿ ನೋಡೋಣ ಏನು ಮಾಡತ್ತಾಳ ಅಂತ. ಇಲ್ಲೇ ಸುತ್ತಮುತ್ತಿರೋರಿಗೆ ರೋಡ್ ಯಾವ್ದು ಅಂತೇಳಿ ಗೊತ್ತಿರ್ತೈತಿ ನಿಮಗೆ. ಈ ರೋಡ್ ಯಾವ್ದು ಅಂತೇಳಿ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ ನೋಡು. ಲಾ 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 ಲಾ. ಭಾರಿ ಈ ರೋಡ್ ಅಂದ್ರೆ ಭಾಳ ಇಷ್ಟ ನನಗೆ. ಯಾಕಂದ್ರೆ ಒಂಥರ ಫೀಲ್, ಈ ಕಡೆ ಈ ಕಡೆ ಗಿಡಗಳು ಒಂಥರ ಏನೋ ಇಷ್ಟ ಆಗತ್ತೆ ನನಗೆ. ಸೊ ಕೆಲ್ ನೀವು ಹೊರಗೆ ಹೋಗಿ ಎಲ್ಲಾರ ಬರಾಕತ್ತೀನಿ ಅಂದ್ರೆ ಈ ರೋಡ್ನಾಗ ಅಷ್ಟು ಬರಕ್ಕೆ ಭಾಳ ಇಷ್ಟ ನನಗೆ. ಕಬ್ಬಿನಲ್ಲಿ ಹೀಟ್ ಅನ್ಸುತ್ತೆ. ನಾ ಮೊದಲು ಒಂದು ಎಳ್ನೀರು ಕುಡಿತೀನಿ. ನನಗೂ ಮುಖದ ಮೇಲೆ ಸ್ವಲ್ಪ ಗುಳ್ಳಿ ಜಾಸ್ತಿ ಆಗುತ್ತವು, ಅದಕ್ಕಂತೇಳಿ ಕೋಲ್ಡ್ ಆಗೋದು ಕುಡು. ದೊಡ್ಡದೈತಿ, ಭಾಳ ಅದಾವ ಅನ್ಸುತ್ತೆ ಇದ್ರಾಗ. ಜಸ್ಟ್ ನಲ್ವತ್ತು ರೂಪಾಯಿ ಇಲ್ಲಿ. ಕಬ್ಬಿನಲ್ಲಿ ಹೀಟ್ ಅಂತ ನನಗೇನು ಅನ್ಸಿಲ್ಲ, ಆದ್ರೆ ಎಲ್ಲೇ ಕೇಳಿದ್ದೆ ಕಬ್ಬಿನಲ್ಲಿ ಹೀಟ್ ಅನ್ನೋದು, ಅದೊಂದ ಗೊತ್ತಾ. ಇಷ್ಟು ಎಳ್ನೀರು ಹೊಟ್ಟಿನ ತುಂಬೋತು ಸಾಕು.
ಫ್ರೆಶ್ ಜ್ಯೂಸ್ ರೆಡಿ ಆಗ್ಬಿಡೈತಿ ಈಗ ಜಸ್ಟ್ ಮಾಡಿಟ್ಟಿಲ್ಲ, ಈಗ ಮಾಡತ್ತಾರ. ಮಾಡ್ಕೊಂಡು ತೊಗೊಂಡು ಹೋಗು. ಆದರೂ ಏನೋ ನೋವು ಜೀವನ. ನಾ ಅರ್ಧ ಲೀಟ್ರ್ ತೊಗೊಳಕತ್ತೀನಿ. ಅರ್ಧ ಲೀಟ್ರಿಗೆ ಎರಡು ಕಪ್, ಎರಡು ಹೋಕ್ಕ ಮೂರು ಹೋಕ್ಕವ, ಎರಡರೊಳಗೆ ಹಾಕ್ತಿರ್ಬೇಕು ಅನ್ಸತ್ತೆ. ಏ ಇಲ್ಲ, ಇದು ಮೂರನೇ ಕಪ್ ನೋಡ್ರಿ. ಏನು ಇನ್ನೊಂದು ಹಾಕ್ತಾರೆ ಅನ್ಸತ್ತೆ. ಓಕೆ ರೆಡಿ, ಬಾಟ್ಲಿ ಹಾಕಿ ಕೊಡ್ತಾರೆ ಅನ್ಸತ್ತೆ. ಇರಲಿ ಬಿಡು, ಇರಲಿ ಇರಲಿ ಕೊಡ್ರಿ, ನಡಿತೈತಿ. ಹಾಂ thank you.
Okay.
ನನಗನ್ಸೋ ಮಟ್ಟಿಗೆ ಡೆಫಿನೆಟ್ಲಿ ಏನು ಮಾಡ್ತಿರ್ತಾಳೆ ಅಂದ್ರೆ ಮೊಬೈಲ್ ನೋಡ್ತಿರ್ತಾಳೆ. ಮಕ್ಕೊಂಡು ಮಕ್ಕೊಳ್ಳಲ್ಲ, ಮೊಬೈಲ್ ನೋಡೋದು. ಬುಕ್ ಅಂತೂ ತಂದು ಕೊಟ್ಟಿನಿ ಓದಾಕ. ಹಾಂ ಇದೇನು ದಾಳಿಂಬ್ರೆ ಹಣ್ಣು ತಿಂದಿಲ್ಲ? ಹಾಂ ಈ ವರ್ಷ ತಿನ್ಬೇಡ.
ಕೊಟ್ಟಿಲ್ಲ.
ಏನು ಹಿಂಗ್ಯಾಕೆ ಇದು ಕಚ ಗಿಚ ಹಿಂಗ್ಯಾಕೆ ಮಾಡಿಟ್ಟಿ? ಏಯ್ ಬೆಕ್ಕರ ತಿಂದಿತ್ತಲ್ಲ ನಿನ್ಗತ್ಲೆ ಹಿಂಗೆ ತೋ.
ಇದ್ರಾಗ
ಹ್ಞೂ ಎತ್ಬಿಡಂಗ.
ಚಲೋ ಇದಿಲ್ಲ ಬಾಟ್ಲಿ.
ಏಯ್ ಹೊಸ ಬಾಟ್ಲಿ.
ಒಂದು ಗ್ಲಾಸ್ ವಾಂತಿ ಬರಕತ್ತೈತಿ.
ಹ್ಞೂ ಇಲ್ಲಿ ಏನಾಗಲ್ತು, ಸಾವ್ಕಾಸ ಸಾವ್ಕಾಸ ಕುಡಿಯ, ದಬಾಶ್ ಕುಡಿಬೇಡ. ರಾತ್ರಿ ಪಾರಿವಾಳ ಮಾಡಿದ ಕೆಲ್ಸಕ್ಕೆ ಹ್ಞೂ ಮಕ್ಕೊಂಬಿಟ್ಟಾಳ. ಹ್ಞೂ ತಂದಿದ್ದ ಕಬ್ಬಿನ ಅಲ್ಲಿ ಹಾಗೆ ಐತಿ ಎಲ್ಲ. ಒಂದು ಗುಟುಕ್ ಕುಡಿದ್ಲು, ಕುಡಿಯೋಕ್ಕಾಗಲಿಲ್ಲ. ಇದು ದಾಳಂಬ್ರಿನೂ ಹಾಗೆ ಐತಿ, ಊಟನೂ ಸರಿಯಾಗುತ್ತಿಲ್ಲ. ಮೊದಲ ವಾಂತಿ ಚಲೋ ಆಗಿತ್ತು. ಇವು ಪಾರಿವಾಳ ತಮ್ಮ ಪಾಡಿಗೆ ತಾವು ಇರ್ತಾವೆ, ಸ್ವಲ್ಪ ಈಕಿನ ಅಂಜಿದ್ದು ತಪ್ಪು. ಏನು ಮಾಡೋದು ಗೊತ್ತಾಗುತ್ತಿಲ್ಲ. ಈಗ ಸಂಜೆನಾಗ ಪಿಕ್ಚರ್ ಕರ್ಕೊಂಡು ಹೋಗ್ತೀನಿ. ಪಿಕ್ಚರ್ ಕರ್ಕೊಂಡು ಹೋಗೋದಂದ್ರೆ ಅಲ್ಲೇ ಪ್ರೇಮನ ಮನೆಗೆ ಕರ್ಕೊಂಡು ಹೋಗ್ತೀನಿ. ಅಲ್ಲೇ ಎಲ್ಲರೂ ಒಂದು ನಾಲ್ಕು ಮಂದಿ ಸ್ವಲ್ಪ ಮಾತಾಡ್ಕೋತಿದ್ರೆ ಸ್ವಲ್ಪ ಆಕಿನ ಕಾನ್ಸಂಟ್ರೇಟ್ ಚೇಂಜ್ ಆಗುತ್ತೆ. ಒಂದು ಯಾವ್ದಾರು ಪಿಕ್ಚರ್ ನೋಡ್ಕೋತ ಕೂತ್ಲಂದ್ರೆ ಸ್ವಲ್ಪ ರಿಲೀಫ್ ಅನ್ನಿಸ್ಬೋದು ಈಗ. ಇದಕ್ಕಿಂತ ಜಾಸ್ತಿ ಮತ್ತೇನು ಮಾಡ್ಬೇಕು ನನಗೆ ಗೊತ್ತಿಲ್ಲ. ಏನು ಮಾಡ್ಬೇಕು ಎಲ್ಲ ಮೀರಿ ಪ್ರಯತ್ನ ಮಾಡಾಕತ್ತೀನಿ. ನೋಡು ಏನೇನಾಗುತ್ತೆ. ಒಬ್ಬ ಮನ್ಯಾಗ ಒಬ್ಬ ಒಬ್ರಿಗೆ ಈ ಥರ ಆಗ್ಬಿಡ್ತಂದ್ರೆ ಮನೆ ಮನುಷ್ಯ ಮೈಂಡ್ ಭಾಳ ಇದು ಅನ್ಸ್ಬಿಡ್ತೈತಿ, ಹಾಪ್ ಆಗ್ಬಿಡ್ತೈತಿ. ಬಿಟ್ಟರೆ ವೇಸ್ಟ್ ಆಗುತ್ತೆ. ಇದಿಷ್ಟು ನಾ ಕುಡಿದು ಬಿಡ್ತೀನಿ. ಇದು ಇದನ್ನೇನೈತಿ ಎದ್ದೇಳ್ತಾಳ, ಎದ್ದ ಮೇಲೆ ಸ್ವಲ್ಪ ಸ್ವಲ್ಪ ಕುಡ್ಸುಮ್.
ಯಾರ್ಯಾರು ಬಂದಿರಿ? ಒಂದು ಹಾಂ.
ನಾನು, ನಮ್ಮ ತಂಗಿ, ಪವಿತ್ರ, ಪ್ರಕಾಶ, ಭಾಗ್ಯ, ಶಿವಕುಮಾರ್.
ಶಿವಕುಮಾರ್.
ಹಾಂ, ನಿಮ್ಮಮ್ಮ ಕರೀತೈತೆ. ಕರೀಲಿ ಬಿಡು, ಕೇಳೋದು.
ಪ್ರಕಾಶ್, ಯಾವ್ರು ನಿಮ್ದು? ನಿಮ್ದು ಯಾವ್ರು?
ಯಾದಗಿರಿ. ಯಾದಗಿರಿ.
ಯಾದಗಿರಿ. ಅಲ್ಲಿ ನೋಡಲ್ಲ ಸುಂತ ಎಷ್ಟು ಏನು ಮಾಡತ್ತಾರ ಇವ್ರ ಒಳಗೆ. ಆಕಿ ನಿಮ್ಮ ಅಕ್ಕಗೆ ಆರಾಮಿಲ್ಲ, ಬರ್ರಿ ಅವ ಈ ಕಡೆ ರೆಸ್ಟ್ ಮಾಡ್ತಾಳೆ ಬರ್ರಿ ಆಕಿ.
ಆಡ್ತಾಳೆ ಬಿಡು.
ಇದು ನಾವು ಬಂದಿದ್ದು ಸೆಕೆಂಡ ಫಸ್ಟ್, ಈಗ ಹೋದ ಸೆಕೆಂಡ್ ಆಗುತ್ತೆ. ಇಲ್ಲಿ ಇಲ್ಲಿ ಬರೋಕೆ ಐದು ನಿಮಿಷ ತೊಗೊಂಡೈತಿ ಈಗ. ಸಕಾಸು ನೀವೇನೋ ಮೋಸ ಮಾಡಿರಿ ಅಂತ ಸುನಿತಾಗ. ಅದೇನಂದ್ರೆ ಮೂ don't worry Sunita, ಮೂರು ತಿಂಗಳು ಹಾಗೆ ಇರ್ತಂದ್ರೆ ಅಂತ. ಮೂರು ತಿಂಗಳು ಆದ್ರೂ ಅದು ಹಿಂಗೆ ಐತಿ. ಸೊ ನನಗೆಲ್ಲರೂ ಮೋಸ ಮಾಡ್ಯಾರ ಅಂತ ಅದಕ್ಕೆ ಕೇಳ್ಬೇಕಾರೆ ಅಂತ. ಆಗಳೇನ ಅಂದೆಲ್ಲ, ಏನು ಮಾಡ್ಯಾರ ನಿನಗೆ? ಹಾಂ ಹೇಳ. ಅವ್ರೇನು ನಡ್ಸ್ಯಾರ ಅವರು? ಅವರು ಡಕ್ಕೊಂಡು ಅಂಜಿಸ್ತಾರೆ ನಮಗೆ, ಬರೋದು ಗೊತ್ತಾಗೈತೆ ಅವ್ರಿಗೆ. ತಡಿ, ಇಲ್ಲೇ ಇಲ್ಲೇ ಡಕ್ಕೊಂಡಿರ್ತಾರೆ, ಇದೇನು ಅಂಜಿಸ್ತಾರೆ. ಮುಟ್ಟೋಟಾಡೋತಾರೆ ನಿಬ್ರು ಸೇರಿ.
ಏಯ್,
ನಾನು ಅಂಜಿನಿ. ಇದು ರಾತ್ರಿ ಅಂಜಿಬಿಟ್ಟಾಳಕಿ.
ಯಾಕ?
ಅವು ನಮ್ಮ ಮನೆಯಿಂದ ಪಾರಿವಾಳ ಗೂಡು ಮಾಡ್ಯಾವಳ.
ಹಾಂ,
ಹ್ಮ್
ಅವು ರಾತ್ರಿ ಕೂಗ್ಯಾವು, ಅವಕ್ಕೆ ಒಂಥರ ಕೂಕ್ ಕೂಕ್ ಅಂತಾವಲ್ಲ ಅವು.
ಹ್ಮ್ ಹೌದು.
ಅಂದವು ಹಂಗೆ ಕಿಟಕಿ ಡಬ್ಬನ ಬಡ್ಕೊಂಡ್ಬಿಟ್ಟೈತಿ.
ಹ್ಮ್
ನಾ ಈ ಕಡೆ ಹೊರ ಮಕ್ಕೊಂಡಿನಿ, ಅಂಜ್ಬಿಟ್ಟ.
ಅಯ್ಯೋ,
ಜ್ವರ ಬಂದಾವ.
ಹ್ಞೂ ತಾ ಅಂಜಾಳ, ನಾ ಅಂಜಿಲ್ಲ, ಆಕೆ ಅಂಜಾಳ.
ನಮಗೆ ಹೇಳಿ, ನೀವು ಅಂಜಿರಲ್ಲ.
ಫುಲ್ ರಾತ್ರಿ ಎಲ್ಲ ಜಾಗರಣೆನೇ ಜಾಗರಣೆ.
ನೀನೇ ಇದ್ರೆ ನೀನು ಅನ್ಸ್ತಿದ್ದಿ ಮತ್ತೆ.
ನಾನು ಅನ್ಸಿದ್ದೆ ಬಿಡು, ರಾತ್ರಿ ಒಂದಾಗಿತ್ತೇನು ಒಂದೂವರೆ.
ಇವ ಅಂಜಿರ್ತಾನ, ಇಲ್ಲಿ ಬಂದ ಮುಂದಿಲ್ಲ ನಗತಿರ್ತಾನ. ಹ್ಮ್.
ಆರೌಂಡ್ ಕಳಿಸ್ಕೊಡ್ರಿ ನಾ ಆಕಿ ಕಂಪ್ನಿಗೆ ಈಗ ಒಬ್ಬಾಕಿ ಅಕ್ಕಳ ಅಂಜುತ್ತ.
ತೋ ಯಾಡಕ್ ಮುರ್ಕ್ ಮುಖ ನೋಡಿ ಎತ್ಕೊಂಡ್ ಕುಂದ್ರು, ಮತ್ತೆ ಇಟ್ಟು ಬರ್ತಾವ ಗುಗ್ ಗುಗ್ ಅನ್ಕೋತ.
ಆರು ಯಪ್ಪ ಆರು ದೊಡವ ಅಂಜಿಬಿಟ್ಟಾಳಿ, ದೊಡವ ಅಂಜಿಬಿಟ್ಟಾಳ. ಹಾಯ್ ಮಾಡ
ಹಾಯ್ ಬಿಡು, ಅದಕ್ಕೆ.
ನೋಡ, ಅಲ್ಲಿಂದ ತಡ್ಕೊಂಬಂದು ನಿಮ್ಮ ದೊಡ್ಡ ಇಲ್ಲಿ ಬಂದು ವಾಸನೆ ವಾಂತಿ ಹೊಡಿತಾ.
ಎದರ್ದು?
ಏನು ಯಾಕೆ ವಾಸನೆ ಬರತ್ತೆ ಇರುತ್ತಲ್ಲ.
ಏಯ್, ಅದೇ ಅದ್ರದೇ ಹುಳದ್ದು.
ಸ್ವಲ್ಪ ಇರ್ಲಿ ಸ್ವಲ್ಪ. ಅದೊಂದು ಹುಳ ಬರ್ತೈತಲ್ಲ, ಹೊಲಸು ನಾರ್ತಲ್ಲ ಅದು, ಕೊತ್ತಂಬರಿ ಹುಳ ಅಂತಾರಲ್ಲ,
ಕೊತ್ತಂಬರಿ ಹುಳ.
ಕೊತ್ತಂಬರಿ ಹುಳ ಅಲ್ಲದ.
ಅದೇ ಕೊತ್ತಂಬರಿ ಹುಳನೇ, ಬೇರೆ ಬೇರೆ ವರ್ಷನ್ ಐತದು.
ಕೊತ್ತಂಬರಿ ಹುಳ. ಬಟ್ ಅದು ಕಲರ್ ಕಲರ್ ಬೇರೆ ಇತ್ತು. ಇಲ್ಲ ನನ್ನ ತೊಡಿ ಮೇಲೆ ಕೂತಿತ್ತು, ಹಿಂಗೆ ಮಾಡಿ ಹಿಂಗೆ
ಹೌದಾ?
ಟಾಪ್ ಎಂಡ್ ವೇರಿಯಂಟ್ ಐತೆ ಅದು ಕೊತ್ತಂಬರಿ ಹುಳ.
ಡಬ್ಬಿಟ್ಟಿನಿ, ಹೊಲಸು ವಾಸನೆ.
ಹೊಲಸ್ ಅಂತ ನೋಡ್ತಾರ ಹೊಲಸ್.
ಅಂತ ನೋಡ್ತಾನ ಅದನ್ನ.
ಕಮ್ಮಿ ಆಗೈತಿಲ್ಲ ಅಂತ ಚೆಕ್ ಮಾಡಾಕತ್ತೀನಿ, ಇನ್ನೂ ಜಾಸ್ತಿ ಆಗುತ್ತಿತ್ತದು ಈ ಕೈಗೆ.
ಕೈ ತಕ್ಕೊಂಬರ್ ಹೋಗೆ.
ಹಸ್ತ್ ನೋಡಿ ಮತ್ತೆ ತಂದು ಒಂದ್ಸಲ ನೋಡ್ತೀನಿ.
ಏ ಈಗ ಹತ್ಲೆ ಬ್ಯಾಡ, ಪಿಕ್ಚರ್ ನೋಡ್ತಾರ ಅಲ್ಲಿ.
ಒಂದ್ಸಲ ವಾಂತಿ ಹೊಡೆದು ಫುಲ್ ಇದಾಗೈತೆ ನೋಡು. ಕೈ ತೊಗೊಂಬರ್ತೀನಿ ಹೋಗಿ. ಹ್ಞೂ ತೋ ಪಾಂಡ್ಸ್ ಪೌಡ್ರ್ ವಾಸನೆ ನೋಡ್ಕೋತ ಕೂತ್ ಬಿಡೋದು ಈಗ. ಅದೊಂದು ಇಷ್ಟ ಆಗುತ್ತೆ ನೋಡು ವಾಸನೆ. ಬಿರಿಯಾನಿ ಕೇಳಿದ್ಲು ಇವತ್ತು, ಅದನ್ನು ತಿಂದು ನೋಡ್ತೀನಿ ಅಂತೇಳಿ. ಯಾವ ಬಿರಿಯಾನಿ? ಎಗ್ ಬಿರಿಯಾನಿ. ಯಾಕೆ ಚಿಕನ್ ಇಷ್ಟ ಇಲ್ಲ, ಎಗ್ ಇಷ್ಟ. ಸೊ ಅದಕ್ಕಂತೇಳಿ ಎಗ್ ಬಿರಿಯಾನಿ ಮಾಡೀನಿ. ಭಾಳ ಲಿಮಿಟೆಡ್, ಮನ್ಯಾಗ ಏನೇನು ಅದಾವ ಅದಷ್ಟೇ ಹಾಕಿ ಮಾಡೀನಿ, ಎಕ್ಸ್ಟ್ರಾ ಏನೂ ಮಸಾಲೆ ಹಾಕಿಲ್ಲ. ಹೆಂಗಾಗೈತಿ ನೋಡ್ಬೇಕು.
ತತ್ತಿ ಅಷ್ಟೇ ಹಾಕ್ ನನಗೆ.
ಹಾಂ,
ತತ್ತಿ ಅಷ್ಟೇ.
ಇದೊಂದು ತತ್ತಿ ತಿಂದು ನೋಡು, ಒಂದು ಸ್ವಲ್ಪ ರೈಸ್ ಹಾಕ್ಲಾ?
ಬ್ಯಾಡ ರೈಸ್.
ಹ್ಞೂ ತೋ ಇದೊಂದು ತತ್ತಿ ಇಟ್ಕೊ, ಮ್ಯಾಲೆ ರೈಸ್ ರೈಸ್ ಹಾಕ್ತೀನಿ.
ಸಾಕು ಸಾಕು. ಇಲ್ಲ, ಬೇಕಂದ್ರೆ.
ಇಲ್ಲ ತಿನ್ನು. ಹ್ಞೂ ಹ್ಞೂ ಬಂತಿಲ್ಲ ಘಮ್ ಅಂತೇಳಿ. ಇದರ ಇಷ್ಟ ಆತಿಲ್ಲ ಸ್ಮೆಲ್? ಇಲ್ಲ, ಸ್ವಲ್ಪ ಹಾಕ್ಲೆ?
ಇಲ್ಲ, ನೋಡ್ತೀನಿ ಅಣ್ಣ. ಸ್ವಲ್ಪ ಹಾಕು, ಒಂದೇ ಚಮಚ.
ಇಷ್ಟ ಆಗುತ್ತೆ ಹೇಳ, ಚಲೋ ಮಾಡಿನ.
ಬಿಡು.
ಹ್ಞೂ ಹ್ಞೂ ಹ್ಞೂ
ಟೇಸ್ಟ್ ನೋಡ್ತೀಯಣ್ಣ?
ಹ್ಞೂ ಖಾಸಾಗಿಲ್ಲ. ಬಿರಿಯಾನಿಯನ್ನು ಮಾಡಿದ್ದೆ, ಏನೇನು ಹಾಕ್ಬೇಕೆಲ್ಲ ಹಾಕಿದ್ದೆ, ಆದ್ರೆ ಮೂಡ್ ಸರಿ ಇರಲಿಲ್ಲ, ಮನಸ್ಸು ಸರಿ ಇರಲಿಲ್ಲ. ಮನ್ಯಾಗ ಒಬ್ರಿಗೆ ಹಂಗೆ ಆರಾಮಿಲ್ಲ ಅಂದ್ಕೂಡಲೇ ಸ್ವಲ್ಪ ಹಂಗೆ ಆಗೋದು ಸಹಜ ಅಲ್ಲ. ಸೊ ಆ ಥರ ಆಗಿತ್ತು ನನಗೂ. ಏನೇನು ಹಾಕಬೇಕಾಗಿತ್ತು, ಬಟ್ ಆ್ಯಕ್ಟಿವ್ ಇದ್ದೆ ಅಂದ್ರೆ, ನನ್ನ ಮೂಡ್ ಚಲೋ ಇತ್ತಂದ್ರೆ ಅದು ಸ್ವಲ್ಪ ಕಮ್ಮಿ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೂ ಚಲೋ ಆಕಿತ್ತು ಅಂತ ಅನ್ಸುತ್ತೆ. ಸ್ವಲ್ಪ ಮನಸ್ಸು ಸರಿ ಇಲ್ಲ ಅಂತ ಇಷ್ಟು ಆರಾಮಿರ್ಲಾರ್ದಕ್ಕೆ ನನಗೆ. ಓಕೆ, ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೆ ಬಾಯ್ ಬಾಯ್ ಮಾಡು. ಬಾಯ್.